ಸ್ನೇಹಿತರೆ, ಒಂದು ಕಡೆ ನ್ಯೂಜಿಲೆಂಡ್ ವಿರುದ್ಧ ಸೋಲುತ್ತಿದ್ದರೂ ಕೂಡ ಹೈದರಾಬಾದ್ ವಿರುದ್ಧ ಆರ್ಸಿಬಿ ತಂಡದ ಗೆಲುವಿನ ನಂತರ Virat Kohli ಅವರ ಸ್ಲೋ ಬ್ಯಾಟಿಂಗ್ನ ಬಗ್ಗೆ ಆಡಿಕೊಂಡ ಪಾಕಿಸ್ತಾನ್ ತಂಡದ ಆಟಗಾರರು ಗೇಲಿ ಮಾಡುವ ಮೂಲಕ ನೀಡಿದರು ಆಘಾತಕಾರಿ ಹೇಳಿಕೆ. ಪಾಕಿಸ್ತಾನ್ ತಂಡದ ಆಟಗಾರರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Virat Kohli ಹಾಗೂ ಬಾಬರ್ ಅಜಾಮ್ನಲ್ಲಿ ಯಾರು ಉತ್ತಮವಾದ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ನಿನ್ನೆ ಹೈದರಾಬಾದ್ ಹಾಗೂ ಆರ್ಸಿಬಿ ನಡುವೆ ನಡೆದ ಪಂದ್ಯದಲ್ಲಿ ಬ್ಯಾಟಿಂಗ್ ಆಡಿದ Virat Kohli ಅವರು ನಲವತ್ಮೂರು ಎಸೆತಗಳಲ್ಲಿ ಐವತ್ತೊಂದು ರನ್ಗಳ ಅರ್ಧ ಶತಕವನ್ನು ಬಾರಿಸಿದರು ಹಾಗೂ ಆರ್ಸಿಬಿ ತಂಡ ಪಂದ್ಯವನ್ನು ಕೂಡ ಗೆದ್ದುಕೊಂಡಿತು. ಆದರೆ ಪಂದ್ಯವನ್ನು ಗೆದ್ದ ನಂತರವೂ ಕೂಡ Virat Kohli ಅವರ ಸ್ಲೋ ಬ್ಯಾಟಿಂಗ್ ನ ಬಗ್ಗೆ ಪಾಕಿಸ್ತಾನದ ಸ್ಟಾರ್ ಆಟಗಾರರು ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಮಾತನಾಡಿದ ಹರೀಶ್ ರಾಫ್ ಅವರು, Virat Kohli ಅವರು ಒಬ್ಬ ಗ್ರೇಟ್ ಆಟಗಾರ, ಇದರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ. ಆದರೆ ನನ್ನ ಪ್ರಕಾರ Virat Kohli ಅವರಂತಹ ಸ್ಲೋ ಬ್ಯಾಟ್ಸ್ಮನ್ ಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಅವಕಾಶ ಕೊಡುವುದು ಬಹಳ ದೊಡ್ಡ ತಪ್ಪು. ಏಕೆಂದರೆ Virat Kohli ಅವರಂತಹ ಸ್ಲೋ ಬ್ಯಾಟಿಂಗ್ ಅನ್ನು ನಮ್ಮ ತಂಡದ ಬೌಲರ್ಗಳೇ ಆಡುತ್ತಾರೆ. ನಾನು ಮತ್ತೊಮ್ಮೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ Virat Kohli ಅವರಿಗೆ ಬೌಲಿಂಗ್ ಮಾಡಲು ಬಹಳ ಎಕ್ಸೈಟ್ ಆಗಿದ್ದೇನೆ. ಏಕೆಂದರೆ ಈ ಬಾರಿ ನಾನು Virat Kohli ಅವರನ್ನು ಕ್ಲೀನ್ ಬೌಲ್ಡ್ ಮಾಡುವ ಮೂಲಕ ಸೇಡನ್ನು ತೀರಿಸಿಕೊಳ್ಳುತ್ತೇನೆ ಎಂದು ಹೇಳಿದರು. ಹಾಗೂ ಮಾತನಾಡಿದ ಶಾಹೀನ್ ಶಾ ಅಫ್ರಿದಿ ಅವರು, ಓವರ್ ಕಾನ್ಫಿಡೆಂಟ್ ನಲ್ಲಿ ಇರುವ ಭಾರತ ತಂಡ ಎಲ್ಲವನ್ನು ಗೆಲ್ಲುತ್ತದೆ ಎಂದು ಅಂದುಕೊಂಡಿದೆ. ಆದರೆ ಎರಡ್ ಸಾವಿರದ ಹದಿಮೂರರಿಂದ ಭಾರತ ತಂಡ ಇದುವರೆಗೆ ಒಂದು ಐಸಿಸಿ ಟ್ರೋಫಿಯನ್ನು ಕೂಡ ಗೆದ್ದಿಲ್ಲ ಮತ್ತು ಈ ಬಾರಿಯ ವರ್ಲ್ಡ್ ಕಪ್ ನಲ್ಲಿಯೂ ಕೂಡ ನಾವು ಭಾರತ ತಂಡವನ್ನು ಹೀನಾಯವಾಗಿ ಸೋಲಿಸುತ್ತೇವೆ ಮತ್ತು Virat Kohli ಅವರು ಎಷ್ಟೇ ಉತ್ತಮವಾದ ಬ್ಯಾಟ್ಸ್ಮನ್ ಆದರೂ ಕೂಡ ನಮ್ಮ ತಂಡದ ಹತ್ತಿರ ಕೂಡ Virat Kohli ಅವರಿಗಿಂತ ಅದ್ಭುತವಾದ ಬ್ಯಾಟ್ಸ್ಮನ್ ಬಾಬರ್ ಅಜಮ್ ಅವರು ಇದ್ದಾರೆ ಎಂದು ಹೇಳಿದರು. ಮತ್ತು ಮಾತನಾಡಿದ ಮೊಹಮ್ಮದ್ ಆಮೀರ್ ಅವರು, ನನ್ನ ಪ್ರಕಾರ ಬ್ಯಾಟ್ಸ್ಮನ್ ನ ಸ್ಟ್ರೈಕ್ ರೇಟ್ ಯಾವುದೇ ರೀತಿ ಮ್ಯಾಟರ್ ಆಗುವುದಿಲ್ಲ. ಏಕೆಂದರೆ ಅಂತಿಮದಲ್ಲಿ ಎಲ್ಲರೂ ನೋಡುವುದು ನೀವು ನಿಮ್ಮ ತಂಡವನ್ನು ಗೆಲ್ಲಿಸಿದ್ದೀರಾ ಅಥವಾ ಸೋಲಿಸಿದ್ದೀರಾ ಎಂಬುದನ್ನು. ಹಾಗೂ ಇದರಲ್ಲಿ ಚೇಸ್ ಮಾಡುವ ಮೂಲಕ ತಮ್ಮ ತಂಡವನ್ನು ಗೆಲ್ಲಿಸುವ ಸಾಮರ್ಥ್ಯವನ್ನು Virat Kohli ಅವರು ಹೊಂದಿದ್ದಾರೆ. Virat Kohli ಅವರು ಐಪಿಎಲ್ ನಲ್ಲಿ ಎಷ್ಟೇ ಸ್ಲೋ ಆದ ಬ್ಯಾಟಿಂಗ್ ಅನ್ನು ಆಡಿದರೂ ಕೂಡ ಟೀಂ ಇಂಡಿಯಾವನ್ನು ಏಕಾಂಗಿಯಾಗಿ ನಿಂತು ಗೆಲ್ಲಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಆದ್ದರಿಂದ ನಾನು Virat Kohli ಅವರಂತಹ ಒಬ್ಬ ಉತ್ತಮವಾದ ಬ್ಯಾಟ್ಸ್ಮನ್ ನ ಬಹಳ ರೆಸ್ಪೆಕ್ಟ್ ಮಾಡುತ್ತೇನೆ ಮತ್ತು ಈ ಬಾರಿಯ ವರ್ಲ್ಡ್ ಕಪ್ ನಲ್ಲಿಯೂ ಕೂಡ Virat Kohli ಅವರು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುತ್ತಾರೆ ಎಂಬುದರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ ಎಂದು ಹೇಳಿದರು. ಹಾಗೂ ಮಾತನಾಡಿದ ನಸೀಂ ಶಾ ಅವರು, ಈ ಬಾರಿಯ ವರ್ಲ್ಡ್ ಕಪ್ ನಲ್ಲಿ Virat Kohli ಅವರು ನನ್ನ ಮುಂದೆ ಮಂಡಿಯೂರಲೇಬೇಕು. ಏಕೆಂದರೆ ಈ ಬಾರಿಯ ವರ್ಲ್ಡ್ ಕಪ್ ನಲ್ಲಿ Virat Kohli ಅವರು ನನ್ನ ಬಾಲ್ ಅನ್ನು ಹೊಡೆಯುವುದಿರಲಿ, ನನ್ನ ವೇಗದ ಬಾಲ್ ಅನ್ನು ಮುಟ್ಟಲು ಕೂಡ ಸಾಧ್ಯವಿಲ್ಲ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಪಾಕಿಸ್ತಾನ ಹಾಗೂ ಭಾರತ ತಂಡದ ನಡುವೆ ನಡೆಯಲಿರುವ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನ ಮೊದಲ ಪಂದ್ಯವನ್ನು ಯಾವ ತಂಡ ಗೆಲ್ಲಬಹುದು? ತಪ್ಪದೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ.